ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ. ಬೇಸಿಗೆ ರಜಾ ದಿನದ ಪ್ರಬಂಧ. ಮಕ್ಕಳಲ್ಲಿಯ ಪರೀಕ್ಷಾ ಮತ್ತು ಓದಿನ ಒತ್ತಡದಿಂದ ಮುಕ್ತರನ್ನಾಗಿಸಿ ಮನಸ್ಸು ಮತ್ತು ಮೆದುಳಿಗೆ ವಿಶ್ರಾಂತಿ ನೀಡುವ ಸಮಯವಾಗಿದೆ ಈ ಬೇಸಿಗೆ ರಜಾ. ವಿದ್ಯಾರ್ಥಿ ಮತ್ತು ಶಿಕ್ಷಕರಿಗೂ ಸಹ ಇದೊಂದು ಸಂಭ್ರಮದ ಸಮಯ. ಮಕ್ಕಳು ಬೇಸಿಗೆ ರಜೆಗೆ ಕಾತುರದಿಂದ ಕಾಯುತ್ತಿರುತ್ತಾರೆ, ಹಕ್ಕಿಯಂತೆ ಹಾರಲು ಬಯಸುತ್ತಿರುತ್ತಾರೆ. ಬೇಸಿಗೆ ರಜೆ ಎಂದರೆ ಎಲ್ಲ ಮಕ್ಕಳಿಗೂ ಸಂತೋಷ ಮತ್ತು ಸಂಭ್ರಮ. ಕೆಲವೊಂದು ಮಕ್ಕಳಿಗೆ ರಜೆಯಲ್ಲಿ ಊಟದ ಮತ್ತು ಸಮಯದ ಪರಿವೇ ಇರಲ್ಲ. ಬರೀ ಆಟದ ಕಡೆಗೆ ಗಮನ ಹರಿಸುತ್ತಿರುತ್ತಾರೆ. ಕ್ರಿಕೆಟ್, ಚಿನ್ನಿದಾಂಡು, ಲಗೋರಿ, ಮರಕೋತಿ ಆಟ, ಚದುರಂಗ, ಅಳುಗುಳಿ ಮನೆ, ಶಟಲ್ ಕಾಕ್ ಮುಂತಾದ ಆಟಗಳನ್ನ ಆಡುತ್ತಾರೆ. ಅಜ್ಜಿ ಮನೆಗೆ ಹೋಗಲು ತಯಾರಾಗಿರುತ್ತಾರೆ. ಹಳ್ಳಿಯ ಮಕ್ಕಳು ಮಾವಿನ ಗಿಡಕ್ಕೆ ಕಲ್ಲು ಎಸೆಯುವುದು, ಹುಣಸೆಕಾಯಿ ಕಿತ್ತು ಚಿಗಳಿ ಮಾಡಿ ತಿನ್ನುವುದು. ಬೇಸಿಗೆ ಎಂದರೆ ಬಿಸಿಲು. ಆ ಸಮಯದಲ್ಲಿ ತಂಪು ಪಾನೀಯ ಬೇಕೇ ಬೇಕು. ಐಸ್ ಕ್ರೀಮ್ ತಿನ್ನುವುದು, ಪ್ರವಾಸಕ್ಕೆ ಹೋಗುವುದು, ನೆಂಟರ ಮನೆ, ಜಾತ್ರೆ, ಮದುವೆ, ಇನ್ನು ಅನೇಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವುದು. ಹೊಸ ವಿಷಯ ಕಲಿಯಬೇಕೆನ್ನುವ ಅವರ ಬಯಕೆ, ಅವರ ಪ್ರತಿಭೆಗಳನ್ನ ಗುರುತಿಸಿ ಪಾಲಕರು ಭರತನಾಟ್ಯ, ಸಂಗೀತ ಇವುಗಳಿಗೆ ಸೇರಿಸುತ್ತಾರೆ. ಬೇಸಿಗೆ ಶಿಬಿರ, ಸ್ವಿಮ್ಮಿಂಗ್ ಕ್ಲಾಸ್, ತಬಲ, ಕತೆ ಕೇಳುವುದು, ಕತೆ ಕವನಗಳನ್ನ ಬರೆಯತೊಡಗುತ್ತಾರೆ. ಯಕ್ಷಗಾನ, ಬಯಲಾಟ, ನಾಟಕ, ಪ್ರಾಣಿ ಸಂಗ್ರಹಾಲಯ, ಸಿನಿಮಾಗಳಿಗೆ ಹೋಗುತ್ತಾರೆ. ರಜೆಯು ಮಕ್ಕಳಿಗೆ ಕಲಿಕಾ ಆಸಕ್ತಿ ಬೆಳೆಸುವುದಲ್ಲದೆ ಉತ್ತಮ ಹವ್ಯಾಸಗಳನ್ನ ಬೆಳೆಸಿಕೊಳ್ಳಲು ಸಹಾಯಕವಾಗುತ್ತದೆ. ಅಂಚೆ ಚೀಟಿ ಸಂಗ್ರಹ, ಉತ್ತಮ ಪುಸ್ತಕ ಓದುವುದು, ತೋಟಕ್ಕೆ ತೆರಳಿ ಸಸಿ ನೆಡುವುದು, ಅಮ್ಮನಿಗೆ ಮನೆಯಲ್ಲಿ ಸಹಾಯ ಮಾಡುವುದು, ಈ ರೀತಿ ಉತ್ತಮ ಹವ್ಯಾಸದೊಂದಿಗೆ ಸಮಯದ ಸದುಪಯೋಗವನ್ನ ಮಾಡಲಾಗುತ್ತದೆ. ಒಟ್ಟಿನಲ್ಲಿ ಮಕ್ಕಳು ಎಂಜಾಯ್ ಮಾಡುತ್ತಾ ಸಂತೋಷದಿಂದ ರಜೆಯನ್ನ ಕಳೆಯುತ್ತಾರೆ. ಮಕ್ಕಳ ಮನಸ್ಸು ಮತ್ತು ಮೆದುಳು ಬೇಸಿಗೆ ರಜೆಯಿಂದ ಉತ್ಸಾಹದ ಚಿಲುಮೆಯಾಗಿರುತ್ತದೆ. ಮತ್ತೆ ಅವರು ಪಠ್ಯ ಚಟುವಟಿಕೆಗಳನ್ನ ಪ್ರಾರಂಭಿಸಲು ಸನ್ನದ್ಧರಾಗುತ್ತಾರೆ. ಈ ಬೇಸಿಗೆ ರಜೆಯು ಅವರಿಗೆ ಸಹಾಯಕವಾಗುತ್ತದೆ ಎಂದು ಹೇಳುತ್ತಾ ನನ್ನ ಪ್ರಬಂಧವನ್ನ ಮುಗಿಸುತ್ತೇನೆ. ಈ ವಿಷಯ ಇಷ್ಟವಾದಲ್ಲಿ, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.